Dear friends, welcome to my channel ಬದುಕಿನ ಭರವಸೆಗಳು. ಬಸವಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಎರೆದಡೆ ನೆನೆಯದು ಮರೆದೆಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಎರೆದಡೆ ನೆನೆಯದು ಮರೆದೆಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ. ಕೂಡಲ ಸಂಗಮದೇವ ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತ್ತು. ಕೂಡಲ ಸಂಗಮದೇವ ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತ್ತು. ಅರ್ಥ ಹೀಗಿದೆ. ಇಷ್ಟಲಿಂಗದ ಮಹತ್ವವನ್ನು ತಿಳಿಸುವಂಥ ಈ ವಚನ ಶರಣರ ಚಳುವಳಿಯ ಆತ್ಮವೇ ಆಗಿದೆ. ವಸ್ತುಸ್ಥಿತಿಯ ಬಗ್ಗೆ ನಕಾರಾತ್ಮಕವಾಗಿ ಹೇಳ್ತಾ ಸಕಾರಾತ್ಮಕ ಭವಿಷ್ಯದ ಕಡೆಗೆ ಒಯ್ಯುವ ಚಿಂತನೆಯ ವೈಶಿಷ್ಟ್ಯವನ್ನು ಈ ವಚನ ಒಳಗೊಂಡಿದೆ. ಜ್ಞಾನವು ಕ್ರಿಯೆಯ ರೂಪ ತಾಳದೇ ಇದ್ದಾಗ ಸ್ಥಾವರವಾಗಿಯೇ ಉಳಿದುಬಿಡುತ್ತದೆ ಅನ್ನೋದು ಬಸವಣ್ಣನವರ ಪ್ರತಿಪಾದನೆಯಾಗಿದೆ. ಇಷ್ಟಲಿಂಗವು ಅರಿವಿನ ಸಂಕೇತವಾಗಿದೆ. ಇಷ್ಟಲಿಂಗ ಪೂಜಕರು ವೆಶ್ ವೃಷ್ಟಿ ಪ್ರಜ್ಞೆಯೊಂದಿಗೆ ತಮ್ಮಷ್ಟಕ್ಕೆ ತಾವೇ ಅನುಭಾವಿಗಳಾದವರೆಂದು ಭ್ರಮಿಸುವುದನ್ನು ಬಸವಣ್ಣನವರು ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ ಅಂತ ಅಲ್ಲಗಳೆದಿದ್ದಾರೆ. ಇಷ್ಟಲಿಂಗವು ಸಮಷ್ಟಿ ಪ್ರಜ್ಞೆಗೆ ಮೂಲವಾದ ಅರಿವಿನ ಕುರುಹು ಆಗಿದೆ. ನೀರೆರೆದಾಗ ಇಷ್ಟಲಿಂಗ ಅರಳುವುದಿಲ್ಲ, ನೀರೆರೆಯದೇ ಇದ್ದಾಗ ಬಾಡುವುದೂ ಇಲ್ಲ. ಕೇವಲ ಧಾರ್ಮಿಕ ಸಂಪ್ರದಾಯವಾಗಿ ಮಾಡುವ ಲಿಂಗಾರ್ಚನೆ ಅರ್ಥಹೀನ ಅನ್ನೋದು ಬಸವಣ್ಣನವರ ವಾದ. ಅಂಥ ಯಾ ಯಾಂತ್ರಿಕ ಪೂಜೆ ಅರಿವಿನ ಫಲ ನೀಡದು. ಅರಿವಿನ ಫಲ ಪಡೆಯುವುದೇ ಲಿಂಗಾರ್ಚನೆಯ ಏಕೈಕ ಉದ್ದೇಶವಾಗಿದೆ ಅನ್ನೋದು ಬಸವಣ್ಣನವರು ಈ ವಚನದಲ್ಲಿ ಸೂಚಿಸಿದ್ದಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವುದೇ ಲಿಂಗತತ್ವ. ಈ ತತ್ವವನ್ನು ಕ್ರಿಯೆಗೆ ಇಳಿಸುವುದೇ ಲಿಂಗ ತತ್ವಾಚರಣೆ. ತತ್ವವನ್ನು ಆಚರಣೆ ಆಚರಣೆ ತಾರದಿದ್ದಾಗ ಆ ತತ್ವ ಕೂಡ ಸ್ಥಾವರ ಆಗುತ್ತದೆ ಅನ್ನೋದು ಅನನ್ಯವಾದ ಸೈದ್ಧಾಂತಿಕ ನಿಲುವನ್ನು ಸಮಷ್ಟಿ ಪ್ರಜ್ಞೆಯ ಸಂವೇದನಶೀಲರಾದ ಬಸವಣ್ಣನವರು ತಾಳಿದ್ದಾರೆ. ಲಿಂಗತತ್ವ ಅನ್ನೋದು ಮಾತಿನ ಮಂಟಪವಲ್ಲ. ನಡೆ ನುಡಿಗಳನ್ನು ಒಂದಾಗಿಸ್ತಾ ಅರಿವನ್ನು ಆಚರಣೆಯಲ್ಲಿ ತರಲು ಪ್ರೇರೇಪಿಸುವ ಒಂದು ತತ್ವ ಅದು. ಒಂದು ವೇಳೆ ಹಾಗೆ ಆಗದೇ ಇದ್ದಲ್ಲಿ ಮಾದಾರ ಚೆನ್ನಯ್ಯನವರು ಹೇಳುವಂತೆ ನುಡಿಲೇಸು ನಡೆ ಅಧಮವಾಗಿ ಬಿಡಿಸಲಾಗದ ಹೊಲೆ ಆಗುತ್ತದೆ. ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತು ಅನ್ನೋ ಅರಿವು ಇಷ್ಟಲಿಂಗ ಪೂಜಕನಿಗೆ ಆದಾಗ ಮಾತ್ರ ಲಿಂಗತತ್ವವು ಕ್ರಿಯಾರೂಪ ತಾಳಲು ಸಾಧ್ಯವಾಗುವುದು ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ಜಂಗಮ ಅನ್ನೋದು ಸೃಷ್ಟಿಕರ್ತನ ಸೃಷ್ಟಿಯಾದ ಜೀವ ಜಗತ್ತಾಗಿದೆ. ಕಾಯಕ ಮಾಡಿ ಬಂದದ್ದನ್ನು ದೇವರ ಪ್ರಸಾದ ಅಂತ ಸ್ವೀಕರಿಸಿ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಈ ಜಗತ್ತಿನ ಸೇವೆಯಲ್ಲಿ ತೊಡಗುವವನೇ ಲಿಂಗವಂತ. ಇದುವೇ ಜಂಗಮಕ್ಕೆರೆಯುವ ಕ್ರಿಯೆ. ಈ ಪ್ರಕಾರ ಜೀವಕಾರುಣ್ಯದೊಂದಿಗೆ ಸೇವಾಧರ್ಮವನ್ನು ಪಾಲಿಸಿದಾಗ ಲಿಂಗವು ಸಂತೃಪ್ತಿಯಿಂದ ಅರಳುವುದು. ಹೀಗೆ ಈ ವಚನವು ಅನನ್ಯ ರೂಪಕದ ಮೂಲಕ ಮಾನವರನ್ನು ವಿಶ್ವಮಾನವರನ್ನಾಗಿ ಮಾಡುವ ಕಲೆಯನ್ನು ಒಳಗೊಂಡಿದೆ ಅಂತ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಿದೆ. ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ಸ್ಥಾವರ ಪೂಜೆ ಜಂಗಮದ ಉದಾಸೀನ ಕೂಡಲ ಸಂಗಯ್ಯನೊಲ್ಲ ನೋಡ, ಲಿಂಗಾರ್ಚನೆಯ ಮಾತು ಎನಗೆ ಕಯ್ಯ.
ಜಂಗಮ ಲಿಂಗವಾಗಿ ಬಂದು ನೀವಿರುತ್ತಿರಲು ಎಂದು ಮುಂತಾಗಿ ಬಸವಣ್ಣನವರು ಹೇಳ್ತಾ ಜನ ಸಮುದಾಯವನ್ನು ಸಮಾಜಮುಖಿಯಾಗಿಸುವಲ್ಲಿ ತಲ್ಲೀನರಾಗಿದ್ದಾರೆ. ಲಿಂಗ ಪೂಜೆಯು ಕರ್ಮ ಸಿದ್ಧಾಂತವನ್ನು ಅಲ್ಲಗಳೆಯುತ್ತದೆ. ಲಿಂಗ ಪೂಜೆ ಮಾಡಿಯೂ ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟವರಿಗೆ ಲಿಂಗ ಪೂಜೆಯ ಅವಶ್ಯಕತೆ ಇಲ್ಲ ಅಂತ ಬಸವಣ್ಣನವರು ಸಾರಿದ್ದಾರೆ. ಮನೆಯೊಳಗೆ ಕತ್ತಲೆ ಹರಿಯದೊಡ ಜ್ಯೋತಿಯದೇಕೋ, ಕೂಡಲ ಸಂಗಮ ದೇವರ ಮನಮುಟ್ಟಿ ಪೂಜಿಸಿ ಕರ್ಮ ಹರಿಯದೊಡ ಪೂಜೆಯದೇಕೋ ಅಂತ ಬಸವಣ್ಣನವರು ಪ್ರಶ್ನಿಸಿದ್ದಾರೆ. ಲಿಂಗಭೇದ, ಜಾತಿಭೇದ ಮತ್ತು ವರ್ಗಭೇದ ಮಾಡುವವರಿಗೆ ಹಾಗೂ ಎಲ್ಲರ ಜೊತೆ ಒಂದಾಗದೆ ಬದುಕುವವರಿಗೆ ಲಿಂಗ ಪೂಜಾ ಫಲ ಇಲ್ಲ ಅಂತ ಬಸವಣ್ಣನವರು ಈ ಮುಂದಿನ ವಚನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ವಚನ: ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮ ಸಮಸುಖವ ನರಿಯದನ್ನಕ್ಕ. ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖವ ನರಿಯದನ್ನಕ್ಕ. ಲಿಂಗವ ಪೂಜಿಸಿ ಫಲವೇನಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿ. ಲಿಂಗವ ಪೂಜಿಸಿ ಫಲವೇನಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿ, ನದಿಯೊಳಗೆ ನದಿ ಬೆರೆಸಿದಂತಾಗದನ್ನಕ್ಕ, ನದಿಯೊಳಗೆ ನದಿ ಬೆರೆಸಿದಂತಾಗದನ್ನಕ್ಕ ಎಂಬುದು ಬಸವಣ್ಣನವರು ಹಾಕಿದ ಪ್ರಶ್ನೆಗಳಾಗಿವೆ. ಸಮರತಿ ಅಂದರೆ ಹೆಣ್ಣು ಗಂಡಿನ ಮಧ್ಯೆ ಭೇದ ಎಣಿಸದೇ ಇರೋದು. ಸಮಕಳೆ ಅಂದರೆ ಬ್ರಹ್ಮಕಳೆ, ಕ್ಷಾತ್ರ ಕಳೆಗಳೆಲ್ಲ ಸುಳ್ಳು, ಮಾನವ ಕಳೆ ಮಾತ್ರ ಸತ್ಯ ಅನ್ನೋದು ಅರಿವುದು. ಸಮಸುಖ ಅಂದರೆ ಬಡವರು ಮತ್ತು ಸಿರಿವಂತರು ಸಮಾನರು. ಇದು ನಿಸರ್ಗ ನಿಯಮ. ಗಾಳಿ, ಮಳೆ, ಬಿಸಿಲು, ಬೆಳದಿಂಗಳು, ನೀರು, ಹಣ್ಣು ಹಂಪಲು ಮುಂತಾದ ನೈಸರ್ಗಿಕ ಉತ್ಪನ್ನಗಳು ಬಡವರು ಮತ್ತು ಶ್ರೀಮಂತರಿಗೆ ಒಂದೇ ತೆರನಾಗಿದೆ. ಆದರೆ ಮಾನವ ನಿರ್ಮಿತ ಭೇದದಿಂದಾಗಿ ಶೋಷಣೆ ನಡೆಯುತ್ತಿರುವುದನ್ನು ಇಷ್ಟಲಿಂಗ ಪೂಜಕರು ಕ್ರಿಯಾಶೀಲರಾಗಿ ವಿರೋಧಿಸಿ ಸಮಸುಖದ ವ್ಯವಸ್ಥೆಯನ್ನು ಸ್ಥಾಪಿಸಬೇಕು ಅನ್ನೋದು ಬಸವಣ್ಣನವರ ಆದ್ಯತೆಯಾಗಿತ್ತು. ಆ ಮೂಲಕ ನದಿಯೊಳಗೆ ನದಿ ಬೆರೆಯುವ ಹಾಗೆ ಎಲ್ಲರೊಡನೆ ಒಂದಾಗಿ ಬದುಕಬೇಕು, ಸಮಸ್ತ ಲೋಕ ಇಂಥ ಬದುಕನ್ನು ಪಡೆಯುವುದೇ ಲಿಂಗ ಪೂಜಾ ಫಲವಾಗಬೇಕು ಅನ್ನೋದು ಬಸವಣ್ಣನವರ ವಚನಗಳ ಆದ್ಯತೆಯಾಗಿತ್ತು. ಶರಣು ಶರಣಾರ್ಥಿ.